ಪಾದರಕ್ಷೆ ಅಂತ ಅಚ್ಚುಕಟ್ಟಾಗಿ ಹೇಳ್ತೀವಿ, ಕಾಲ್ಚೀಲ ಅಂತ ಅಚ್ಚುಕಟ್ಟಾಗಿ ಹೇಳ್ತಿದ್ವಿ, ವಾರಾಂತ್ಯದಲ್ಲಿ ಎಲ್ಲೋಗೋಣ ಅಂತ ಹೇಳ್ತಿದ್ವಿ. ನಾವೇ ಅದನ್ನ ಸಾಕ್ಸು ಸಾಕ್ಸು ಅನ್ನೋಕೆಲ್ಲ ಸು ಅಂತ ಸೇರಿಸ್ಬಿಟ್ಟು kannada ಮಾಡ್ಕೊಂಡ್ಬಿಟ್ರೆ ಯಾರೇನ್ ಮಾಡ್ತಾರೆ? ಈ ದೃಶ್ಯ ಮಾಧ್ಯಮಗಳಂತೂ ಯಾವ ಮಟ್ಟಕ್ಕಾಗಿದೆ ಅಂದ್ರೆ ಅಪಭ್ರಂಶಗಳು ತುಂಬಿಕೊಂಡಿದೆ. ಹೇಳೋ ಪದಗಳನ್ನ ಸರಿಯಾಗಿ ಹೇಳೋದಿಲ್ಲ. ನೀವು ಯಾಕೆ ಅದು ಯಾರನ್ನ ಪ್ಲೀಸ್ ಮಾಡಕ್ ಮಾಡ್ತಾ ಇದ್ದೀರಾ? ಸ್ವಚ್ಛ ಭಾರತ್ ಮಾಡು ಅಂತ ಹೇಳಿದ್ರು ಅಂದ್ರೆ ಮೋದಿ ನಮ್ಮ ಮನೆ ಮುಂದೆ ಮೋರಿ ಕಟ್ಕೊಂಡಿದ್ರು, ಮೋದಿನ ಬಂದು ಕ್ಲೀನ್ ಮಾಡು ಅಂದ್ರೆ ಅತ್ಯಂತ ಪ್ರಮುಖವಾದ ವಸ್ತುಗಳಿಗೆ ನಾವು ನಮ್ಮ ನಮ್ಮ ಭಾಷೆಯ ಒಂದು ಹೆಸರುಗಳನ್ನ ಇಟ್ಕೊಂಡು ನಾವು ಬಿಟ್ಕೋಬಹುದು. ಎಲ್ಲದಕ್ಕಿಂತ ಪ್ರಮುಖವಾಗಿ ಆ ರೀತಿ ಮಾಡೋದು ಬೇಡ ಅನ್ನೋದೇ ಆದ್ರೂ ಅದು ಓಕೆ, ಅದು ಒಪ್ಪಿತ್ವೆ. ಅದನ್ನೇನು ನಾವು ಬೇಡಲೇ ಬೇಡ, ಇಂಗ್ಲೀಷಲ್ಲಿ ಹೆಸರೇ ಬೇಡ, ಕಂಪ್ಯೂಟರ್ ಅನ್ನೋದೇ ತಪ್ಪು, ಅದು ಗಣಕಯಂತ್ರ ಅನ್ಬೇಕು, ಆ ಹುಚ್ಚಾಟನೂ ನನಗೇನಿಲ್ಲ, ಪರವಾಗಿಲ್ಲ. ಈಗ ಹೇಳಕ್ಕಾಯ್ತಾ ನಿಮಗೆ ಗಣಕಯಂತ್ರ ಅಂತ ಹೇಳಿ, ಇಲ್ವಾ ಕಂಪ್ಯೂಟರ್ ಅಂತ ಹೇಳ್ತೀರಾ, ಆಲ್ರೆಡಿ ಬಂದಿದೆ ಅದನ್ನೇ ಹೇಳಿ, ತಪ್ಪಿಲ್ಲ. ಆದರೆ ನಮ್ಮಲ್ಲಿರುವ ಮೊದಲ ಪದಗಳನ್ನು ಈಗ ಹೊಸದಾಗಿ ಪದಗಳು ಅದನ್ನು ಅದು ಎರೇಸ್ ಮಾಡೋದು ಬೇಡ, ಅದಕ್ಕೆ ಪರ್ಯಾಯ ಆಗೋದು ಬೇಡ. ಉದಾಹರಣೆಗೆ ನಾವು ಪಾದರಕ್ಷೆ ಅಂತ ಅಚ್ಚುಕಟ್ಟಾಗಿ ಹೇಳ್ತಿದ್ವಿ, ಆಯ್ತಾ, ಕಾಲ್ಚೀಲ ಅಂತ ಅಚ್ಚುಕಟ್ಟಾಗಿ ಹೇಳ್ತಿದ್ವಿ, ವಾರಾಂತ್ಯದಲ್ಲಿ ಎಲ್ಲೋಗೋಣ ಅಂತ ಹೇಳ್ತಿದ್ವಿ. ಸಣ್ಣ ಸಣ್ಣದನ್ನ ನಾನು ಹೇಳಿದೆ. ಇಂಥವನ್ನ ನಾವಿವತ್ತು ಗೊತ್ತಿಲ್ಲ, ಅದು ನಮ್ಮ ನಮ್ಮ ತಪ್ಪು, ಇದು ವ್ಯವಸ್ಥೆಯ ತಪ್ಪಲ್ಲ, ಯಾರು ನಮ್ಮ ಮೇಲೆ ಏನು ಹೇರಿಕೆ ಮಾಡಿಲ್ಲ. ನಾವೇ ಅದನ್ನ ಸಾಕ್ಸು ಸಾಕ್ಸು ಅನ್ನೋಕೆಲ್ಲ ಸು ಅಂತ ಸೇರಿಸ್ಬಿಟ್ಟು kannada ಮಾಡ್ಕೊಂಡ್ಬಿಟ್ರೆ ಯಾರೇನ್ ಮಾಡ್ತಾರೆ ಅಲ್ವಾ? ಸೊ ಅದು ನಮ್ಮಲ್ಲಿ ಪ್ರತಿಯೊಬ್ಬರಲ್ಲೂ ನಮ್ಮದು ಅನ್ನೋ ಪ್ರಜ್ಞೆ ಜಾಗೃತವಾದಾಗ ಬದಲಾವಣೆ ಸಾಧ್ಯ.
ಅದು ಒಂದು 20-30 ದಶಕಕ್ಕೆ ಹಿಂದೆ ಏನಾಗ್ತಿತ್ತು, ಪತ್ರಿಕೆಗಳು ಅಥವಾ ವಿಶ್ವವಿದ್ಯಾನಿಲಯಗಳು ಅವು ತುಂಬ ಪ್ರಭಾವ ಬೀರ್ತಾ ಇದ್ವು.
ಹೌದು ಹೌದೌದು,
ಈಗ ಉದಾಹರಣೆಗೆ BMC ಅವರು ಬರೆದಾಗಲೇ ಕನ್ನಡಕ್ಕೆ ಇಂಗ್ಲಿಷ್ ಗೀತೆಗಳನ್ನ ಅನುವಾದ ಮಾಡಿದಾಗ ಅವ್ರದೇ ಮಾತು ಹೇಳ್ತಾರೆ, ನಾವು ಅನುವಾದಗಳನ್ನ ಹೆಚ್ಚು ಹೆಚ್ಚು ಮಾಡಬೇಕು, ಆಗ ಬಳಕೆ ಜಾಸ್ತಿ ಆಗುತ್ತೆ ಅಂತೇಳಿ. ಅದು ಕಡಿಮೆ ಆಯ್ತಾ ಅಂತ ಮಾಧ್ಯಮನೂ ಸೇರಿ, ಅದು ಪರ್ಟಿಕ್ಯುಲರ್ ಮುದ್ರಣ ಮಾಧ್ಯಮ ಸೇರಿ.
ತುಂಬಾ ಕಡಿಮೆ ಆಯಿತು. ಅದ್ಭುತವಾದ ಪ್ರಶ್ನೆ ಇದು. ಈಗ ನೋಡಿ, ನನ್ನ ಪ್ರಕಾರ ನಾನು ಹೊಗಳಿಕೆಗೆ ಈ ಮಾತನ್ನ ಹೇಳ್ತಿಲ್ಲ, ಇದ್ದಿದ್ರಲ್ಲಿ ಇವತ್ತಿನ ದಿನದಲ್ಲಿ ವಿಶ್ವೇಶ್ವರ ಭಟ್ರು ಒಬ್ರು ಹೊಸ ಹೊಸ ಪದಗಳನ್ನ ಯಾವುದನ್ನೋ ಟಂಕಿಸಿ ಅವ್ರ ಪತ್ರಿಕೆಯಲ್ಲಿ ಹಾಕ್ತಿರ್ತಾರೆ. ನಾನಂತೂ ಇನ್ಯಾರನ್ನೂ ನೋಡಿಲ್ಲ ಇದುವರೆ ತನಕ. ಅದು ಯಾವಾಗ ಪತ್ರಿಕೆಯಲ್ಲಿ ಒಂದು ಹೊಸ ಪದ ಬರುತ್ತೆ, ಅದು ಜನ ಓದಿದಾಗ ಅದು ಅವ್ರ ಮಾನಸದಲ್ಲಿ ಇಳಿದು ಬಿಡುತ್ತೆ, ನಮ್ಮ ಹೃದಯದಲ್ಲಿ ಕೂತ್ಕೋಬೇಕು. ನೀವು ಹೇಳಿದ್ದು ತುಂಬಾ ಸತ್ಯ ಇದೆ. ಅದರಲ್ಲೂ ದೃಶ್ಯ ಮಾಧ್ಯಮಗಳಿದೆಯಲ್ಲ, ಒಂದು ಇದು ಏನ್ ಹೇಳ್ತಾರೆ ಪ್ರಿಂಟ್ ಮೀಡಿಯಾ ಅಂತ ಏನ್ ಹೇಳ್ತೀವಿ, ಆ ಪ್ರಿಂಟ್ ಮೀಡಿಯಾದಲ್ಲಿ ಬಂದ್ರೆ ಅದರದ್ದು ಒಂದು ಎಫೆಕ್ಟ್ ಇರುತ್ತೆ, ಒಂದು ವರ್ಗದ ಜನನ ಸೇರುತ್ತೆ. ಈ ದೃಶ್ಯ ಮಾಧ್ಯಮಗಳಂತೂ ಯಾವ ಮಟ್ಟಕ್ಕಾಗಿದೆ ಅಂದ್ರೆ ಅಪಭ್ರಂಶಗಳು ತುಂಬಿಕೊಂಡಿದೆ. ಹೇಳೋ ಪದಗಳನ್ನ ಸರಿಯಾಗಿ ಹೇಳೋದಿಲ್ಲ, ಮತ್ತೆ kannada ಪದ ಇಂಗ್ಲೀಷಲ್ಲಿ ಇರುವಂಥ ಪದಗಳನ್ನೇ ಕನ್ನಡದಲ್ಲಿ ಬರೆದು ಬಿಡ್ತಾರೆ. ಅದಕ್ಕೆ ಆಲ್ರೆಡಿ ಇದೆ. ನಾನು ಹೇಳೋದು, ನಾವು ಅದನ್ನ ಆರಾಮಾಗಿ ಕನ್ನಡದ ಪದಗಳನ್ನೇ ಬಳಸ್ಬೋದು ಅಲ್ವಾ? ತರಕಾರಿ ಮಳಿಗೆ ಅಂತ ಅನ್ನೋದು ಅಥವಾ ತರಕಾರಿ ಅಂಗಡಿ ಅಂತ ಕನ್ನಡದ ಅಚ್ಚ kannada ಪದ ಅಂಗಡಿ ಇಂದ್ರಪ್ಪ, ಅದನ್ನೇನು ವೆಜಿಟೇಬಲ್ ಸ್ಟೋರ್ ಅಂತ ಹಾಕ್ತಾರೆ. ಅಲ್ಲಿ ಕೆಳಗಡೆ ಬರೋವಾಗ ಸ್ಕ್ರೋಲಲ್ಲಿ ಬೇಕಾದ್ರೆ ವೆಜಿಟೇಬಲ್ ಸ್ಟೋರ್ ಅಂತ ಹಾಕ್ತಾರೆ. ನೀವು ಯಾಕೆ ಅದು ಯಾರನ್ನ ಪ್ಲೀಸ್ ಮಾಡಕ್ ಮಾಡ್ತಾ ಇದ್ದೀರಾ? ಅದನ್ನ ನಾವು ಬರಿಬೋದಲ್ಲ, ತರಕಾರಿ ಅಂಗಡಿಲಿ ಹಿಂಗೆ ಆಯ್ತು ಅಂತ ಹಾಕಿದ್ರು ಆಯ್ತು, ವೆಜಿಟೇಬಲ್ ಸ್ಟೋರ್ನಲ್ಲಿ ಅಂತ ಹಾಕ್ತಾರೆ. ಅದು ಬೇಕಿಲ್ಲ. ನಾನು ಹೇಳೋದು ಅತ್ಯಂತ ಆಲ್ರೆಡಿ ಮನುಷ್ಯನಿಗೆ ಈಸಿಯಾಗಿ ಗೊತ್ತಿರುವಂಥದ್ದು, ಸುಲಭವಾಗಿ ಅವನಿಗೆ ದಕ್ಕಿರೋಂಥವನ್ನು ನೀವು ಈಗ ಅದನ್ನ ಇಂಗ್ಲೀಷ್ಗೆ ಅದನ್ನ ಪರ್ಯಾಯ ತಂದು ಇಂಗ್ಲೀಷಲ್ಲಿ ಹಾಕೋದ್ರಿಂದ ಆ ತಪ್ಪುಗಳು ಬೇಡ.
ದೃಶ್ಯ ಮಾಧ್ಯಮ ಒಂದಷ್ಟು ಬದಲಾಗಬೇಕು, ಪ್ರಿಂಟ್ ಮೀಡಿಯಾ ಖಂಡಿತ ಬದಲಾಗಬೇಕು.
ಅಂದ್ರೆ ಒಂದು ಅಭಿಯಾನದ ಥರ ಆಗ್ಬೇಕಾ ಅಥವಾ ಸರ್ಕಾರನೇ ಎಲ್ಲದಕ್ಕೂ ದೊಣ್ಣೆ ಹಿಡ್ಕೊಂಡು ನಿಂತ್ಕೋಬೇಕಾ?
ಇಲ್ಲ, ನಾನು ತಪ್ಪು ತಿಳಿಬೇಡಿ, ನಾನು ಯಾವಾಗಲೂ ನನ್ನ ಸರ್ಕಾರನ ಬೈಯೋದೇ ಇಲ್ಲ. ಯಾಕಂದರೆ ಎಲ್ಲದಕ್ಕೂ ಒಂದು ಮಿತಿ ಇದೆ. ಇದು ಹೇಗೆ ಅಂತಂದರೆ, ಸ್ವಚ್ಛ ಭಾರತ್ ಮಾಡು ಅಂತ ಹೇಳಿದ್ರು ಅಂದರೆ ಮೋದಿ ನಮ್ಮ ಮನೆ ಮುಂದೆ ಮೋರಿ ಕಟ್ಕೊಂಡಿದ್ರು, ಮೋದಿನ ಬಂದು ಕ್ಲೀನ್ ಮಾಡು ಅಂದರೆ ಆಗತ್ತಾ? ಹಾಗೆ ಸಿದ್ದರಾಮಯ್ಯ ಅವರು ಇರ್ಬೋದು, DKಶಿ ಇರ್ಬೋದು, ಇನ್ನೊಬ್ರು ಇರ್ಬೋದು, ಯಾರೋ ಏನೋ ಒಂದು ಕಾನೂನು ಮಾಡ್ತಾರೆ. ನಾವು ಯಾವುದೇ ಸರ್ಕಾರ ಇರ್ಬೋದು, ಕಾಂಗ್ರೆಸ್ಸು, BJPನೋ, ರಾಜ್ಯ ಸರ್ಕಾರನೋ, ಕೇಂದ್ರ ಸರ್ಕಾರನೋ, ಎಲ್ಲವುದೂ ಸರ್ಕಾರ ಮಾಡಲಿ ಅಂತ ಬಯಸೋದೇ ತಪ್ಪು. ಯಾಕಂದರೆ ಎಲ್ಲರಿಗೂ ಒಂದು ಲಿಮಿಟೇಷನ್ ಇರುತ್ತೆ. ಅವರು ಅದನ್ನು ಒಂದು ಪುಷ್ ಕೊಡಬಹುದು, ಅಭಿಯಾನ ಅವರು ಒಂದು ಚಾಲನೆ ಮಾಡಿ ಬಿಡ್ಬೋದು. ಆದರೆ ಅದನ್ನು ಮುಂದಕ್ಕೆ ತಗೊಂಡೋಗ್ಬೇಕಾದ್ದು ಅದು ನಮ್ಮ ಕರ್ತವ್ಯ. ಜನರಲ್ಲಿ ಆ ಮನಸ್ಥಿತಿ, ಆ ಪ್ರಜ್ಞೆ ಜಾಗೃತವಾದಾಗ ಮಾತ್ರ ಕನ್ನಡ ಇನ್ನಷ್ಟು ಹೆಚ್ಚಿನ ಮಟ್ಟದಲ್ಲಿ ಬೆಳೆಯುತ್ತೆ, ಉಳ್ಕೊಂಡು ಹೋಗುತ್ತೆ.
ಮೈಸೂರಲ್ಲಿ ಆಕಾಶವಾಣಿ ಶುರುವಾದಾಗ ಗೋಪಾಲ್ ಸ್ವಾಮಿಯವರು ಶುರು ಮಾಡಿದ್ದು ಮೈಸೂರಂತೂ. ಅದು ರೇಡಿಯೋ ಪದ ಬೇಡ, ಪರ್ಯಾಯ ಪದ ಆಕಾಶವಾಣಿ ಅಂತ ಹೊರಟು. ಶಿಶುವಿಹಾರ ಅನ್ನೋ ಪದನ ಕನ್ನಡದಲ್ಲಿ ಹುಟ್ಟಾಕಿದ್ದು ಅವರೇ.
ನೋಡಿ ಎಂಥ ಒಳ್ಳೆ
ಇಡೀ ಕನ್ನಡ ನಾಡಿನಲ್ಲಿ ಆ ಪದ ಹಾಗೆ ಉಳ್ಕೋತು. ಆಕಾಶವಾಣಿನ ಬೇರೆ ಬೇರೆ ಆಕಾಶವಾಣಿಗಳು ಇದು ಮಾಡಿದ್ರು. ನಾನು ಹೇಳ್ತಿರೋದು ಅವರು ಮಹಾರಾಜಸ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ರು.
ಹೌದು,
ನಾನು ಅದನ್ನೇ ಹೇಳ್ತಿರೋದು, ಯೂನಿವರ್ಸಿಟಿಗಳು ಈ ತರದ ಬಳಕೆಯನ್ನು ದೊಡ್ಡ ಇದಾದ ಪ್ರಮಾಣದಲ್ಲಿ ಮಾಡ್ತಾರೆ
ಮಾಡ್ಬೇಕು ಮಾಡ್ಬೇಕು. ಹೌದು ಹೌದು, ನಾನು ಹೇಳೋದು ಇಷ್ಟೇ, ಯಾರು ಸಮಾಜದಲ್ಲಿ ಒಂದಷ್ಟು ಪ್ರಭಾವಿ ವ್ಯಕ್ತಿಗಳು ಅನ್ನಿಸ್ಕೊಂಡಿರ್ತಾರೆ ಅಥವಾ ಸಮಾಜದ ಮೇಲೆ ಒಂದಷ್ಟು ಪ್ರಭಾವವನ್ನು ಬೀರಬಲ್ಲರು ಅಂಥವ್ರು. ಈಗ ನಾನು ವಿಶ್ವೇಶ್ವರ ಭಟ್ರ ಹೆಸರು ತಗೊಂಡೆ, ಅವ್ರು ಯಾವುದೋ ಒಂದು ಪದನ, ಹೊಸ ಪದನ ಟಂಕಿಸಿ ಬಿಡ್ತಾರೆ. ಒಂದಷ್ಟು ಜನ ಯೂಸ್, ನಮ್ಗೆ ಗೊತ್ತೋ ಗೊತ್ತಿಲ್ಲದೆ ನಾವು ಅದನ್ನು ಬಳಸೋಕೆ ಶುರು ಮಾಡ್ತೀವಿ. ಅದು ಹಾಗೇ ಕಾಲಕ್ರಮೇಣ ಅದು ಕನ್ನಡ ಆಗುತ್ತೆ, ಅದನ್ನು ಜನ ತಮ್ಮದು ಅಂತ ಒಪ್ಕೊಳ್ತಾರೆ. ಹಾಗೆ ಒಂದಷ್ಟು ಪ್ರಭಾವಿ ವ್ಯಕ್ತಿಗಳು ಯಾರಿದ್ದಾರೆ, ಅದು ಮಾಧ್ಯಮದಲ್ಲಿರ್ಬೋದು ಅಥವಾ ಕ್ರೀಡೆಯಲ್ಲಿರ್ಬೋದು, ಎಲ್ಲೇ ಇರ್ಬೋದು, ಅವ್ರು ಏನು ಮಾಡಬೇಕು, ಅವರು ಹೊರಗಡೆ ಬಂದು ಹತ್ತಾರು ಬಾರಿ ಅದನ್ನೇ ಹೇಳಬೇಕು.
ಸಮಾಜ.